Good morning friends. ನಾವು ದಿನನಿತ್ಯ ಬಳಸುವ ಶಬ್ದಗಳು ಇಂಗ್ಲೀಷಲ್ಲಿ ಗೊತ್ತಿರಬೇಕು, ಜೊತೆಗೆ ಅವುಗಳ ಅರ್ಥ ಕನ್ನಡದಲ್ಲಿ ಗೊತ್ತಿರಬೇಕು. ಅಂದರೆ ನಮಗೆ ಇಂಗ್ಲೀಷ್ ಶಬ್ದಗಳು ಮತ್ತು ಕನ್ನಡದ ಅರ್ಥಗಳು ಗೊತ್ತಿದ್ದರೆ ಇಡೀ ಜಗತ್ತಿನಲ್ಲಿ ಎಲ್ಲಿಯಾದರೂ ಹೋಗಿ ಬದುಕಬಹುದು ಅಂತ ಹೇಳುತ್ತಾ ಇವತ್ತಿನ ಮೊದಲನೇ word three one two five prison, P R I S O N, prison ಅಂದರೆ ಸೆರೆಮನೆ, ಪ್ರಿಸನ್ ಅಂದರೆ ಸೆರೆಮನೆ. Three one two six palace, P A L A C E, palace ಅಂದರೆ ಅರಮನೆ. ನಂತರ three one two seven lunatic, spelling ನೋಡಿ L U N A T I C, lunatic ಅಂದರೆ ಮನೋರೋಗಿ. ನಂತರ three one two eight asylum, spelling ನೋಡಿ A S Y L U M, asylum ಅನ್ನಬೇಕು. ಅಸೈಲಮ್ ಅಂದರೆ ಮಾನಸಿಕ ರೋಗಿಗಳ ಚಿಕಿತ್ಸಾಲಯ. ನಂತರ three one two nine monk, M O N K, monk ಅಂದರೆ ಸನ್ಯಾಸಿ. ಅಂದರೆ ಇದು ಪುರುಷ ಪುರುಷ ಸನ್ಯಾಸಿ. ಇವತ್ತಿಗೆ ಇಷ್ಟು ಸಾಕು, ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ಮಧ್ಯಾಹ್ನದ ಕ್ಲಾಸ್ನಲ್ಲಿ ಸಿಗೋಣ. ಇಂಗ್ಲೀಷ್ ಶಬ್ದಗಳನ್ನು ತಿಳ್ಕೊಳ್ಳೋಣ, ಜೊತೆಗೆ ಕನ್ನಡ ಅರ್ಥವನ್ನು ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much.